ಈಗ ಒಂದು ಬ್ರೇಕ್.
ಹಾಗೂ ಈ ಸಮಾರಂಭದಲ್ಲಿ ಎಲ್ಲರಿಗೂ ಚಿರಪರಿಚಿತರಾದಂಥ ಮಂಗಳ.
ಹೋಗ್ಲಿ, ಇನ್ನೂ ಫಾಸ್ಟ್ ಇನ್ನೂ ಫಾಸ್ಟ್ ಅಂತ ಇವ ಕಂಡು ಇನ್ನೂ ಫಾಸ್ಟ್ ಇನ್ನೂ ಫಾಸ್ಟ್ ಅಂತ ಅವನಿಗೆ ಹಿಂದಾಕ ಇವನಿಗೆ ಹಿಂದಾಕ ಬಸ್ಸವನಿಗೆ ಹಿಂದಾಕಂತ ಇವ ಊರ ಹೋಗ್ತ.
ಹೋಗುದಿಲ್ಲವ? ಯಾಕೆ ಹೋಗುದಿಲ್ಲ?
ಯಾಕೆ ಹೇಳ? ಯಾಕೆ? ಅವ ಬಗ್ಗಿ ಹಿಂಗ್ ಪೆಟ್ರೋಲ್ ಟ್ಯಾಂಕ್ ಅಂತ ಮೂವತ್ತು ರೂಪಾಯಿ ಯಾವಾಗ ಖಾಲಿ ಆಗತ್ತೆ ಮಾರ, ಮೂವತ್ತು ರೂಪಾಯಿ ಯಾವ ಖಾಲಿ ಆತು ಮಾರಾಯ ಅಂತ ಅದು ತಲೆ ಬಿಸಿ.
ಅವ್ರಿಗೆ ಅದು ತಲೆ ಬಿಸಿ.
ಅವ ಬಗ್ಗಿ ಪೆಟ್ರೋಲ್ ಯಾವಾಗ ಖಾಲಿ ಆಗುತ್ತಂತ ಆಸುವಾಯ ಮಾಡ್ತಿದ್ದ. ಇವಳು ತುಂಬ ಪಾಸು ಅಂತ ಅವನು ಮೈ ಮೇಲೆ ಬಿದ್ದು ಅವನು ಪರ್ಸ್ ಯಾವಾಗ ಖಾಲಿ ಮಾಡೋದು ಅಂತ ಅವಳು ಕಾಣ್ತಿದ್ಲು ಮಾರ.
ಎಲ್ಲ ಬೇಡ ಬೇಡ.
ಇದು ಹೇಳೋಕೋ ತುಂಬಾ ಹೊತ್ತಾಗತ್ತೆ. ಈಗ ನಿಂದೆಂತ ಹೀಗಾದ್ರೆ
ಹತ್ತು ಸೆಕೆಂಡ್ಗೆ
ಅಂತ ಟ್ರ್ಯಾಕ್ಟರ್ ಬಿಡ್ತಿದ್ನಲ್ಲಿ. ಹೀಗಿದ್ರೆ ಸಾಹುಕಾರ, ಆಗ ಗೊತ್ತಲ್ಲಿ ಎಲ್ಲರೂ ಮರ್ಯಾದೆ ಕೊಡ್ತಾರೆ. ಹಿಂಗಿದ್ರೆ ನೌಕರ, ಹೀಗಾದ್ರೆ
ಹತ್ತು ಸೆಕೆಂಡ್ಗೆ ಸಾವುಕಾರ ಬಸವಣ್ಣ ಬರ್ತಾ ಇದ್ರು ಅವರಿಗೆ ಸಮ ಹಾಕಿಯ ಬಿಡಿಬೇಡ ಮುಸುಳದ ಕೆಂಪು ಕೆಂಪು ಮಾಡಿ ಹಾಕಿಯ ನಮ್ಮ ಸಾವುಕಾರರಿಗೆ ಬಣ್ಣ
ಹೋಗಿ ಹೋಗ್ಬೇಕು ಬೇಡವೋ ಅಂತ ಡಿಸೈಡ್ ಮಾಡ್ತೀವಿ. ಇರ್ಲಿ, ಏನಾಗತ್ತೆ. ಹೋಳಿಯೋ ಹೋಳಿಯೋ.
ಹಾಕಿಯ.
ಅಯ್ಯೋ, ರಾಜ್ಯೋತ್ಸವ ಕಾರ್ಯಕ್ರಮ ಅಲ್ಲ, ಎಲ್ಲೋ ಗೆಳೆಯರು ಬಳಗದವರು ಅಂಗನವಾಡಿ ಮಕ್ಳು ಡ್ಯಾನ್ಸ್ ಉಂಟಂತ ಹೇಳಿರ್ಬೇಕು. ಅಮಾಲ್ ಇಟ್ಟಿಗೆ ಹಚ್ಕೊಂಡು ಬಂದಿದ್ದು. ಬರೇ ಆಗಿಂದ ಹೇ ಹೇ ಹೇಳ್ತಾ ಬಿಟ್ರೆ ಡೈಲಾಗ್ ಜಾಸ್ತಿ ಬಾಡಿ ಶೇಕ್ ಮಾಡಬೇಡಿ. ಹೊಟ್ಟೆ ನೋಡಿದ್ರೆ ಆಲ್ರೆಡಿ ಮೂರು ತಿಂಗಳು ಗರ್ಭಿಣಿ ಹೆಂಗ್ ಸಿದ್ದಾಗಿದ್ರಿ. ಲಿಪ್ಟಿಕ್ ಹಚ್ಕೊಡ್ತಾರ ಮಾರೇ, ಸೆಗಣಿ ಹದ್ದಂಗೆ ಹಚ್ಕೊಂಡು ಬಂದಿದ್ದೆಲ್ಲ ಮಾರೇ. ಅಯ್ಯೋ ದೇವ್ರೆ. ಅಣ್ಣ, ಅಲ್ಲಿ ಬೈಕ್ ಯಾಕೆ ನೀವು ಹೋಗಿ ಡಬಲ್ ರೋಡ್ ಮತ್ತೆ ಟ್ರಾಫಿಕ್ ಸಿಗ್ನಲ್ ನಿಲ್ಸಿದ್ರ ಅಂತ. ಪಾಪ ಈ ಲೈಟಿಗೆ ಅದು ರೆಡ್ ರಿಫ್ಲೆಕ್ಟ್ ಹೊಡೀತು. ಆ ಎರಡು ಗಂಡಸರು ಪಾಪ ಅಲ್ಲೇ ಬೈಕಲ್ಲೇ ನಿಂತಿದ್ರು, ಸಿಗ್ನಲ್ ಹೋಗಿಲ್ಲಿ ಅಂತ. ಸಿಗ್ನಲ್ ಹೋಗುದಿಲ್ಲ, ಇವ ಹೋಗುದಾನೆ, ಸಿಗ್ನಲ್ ಹೋಗುದೇ ಇಲ್ಲ. ಯಾರ ತರ ಸಮೋಸ ಉಂಟಾ? ಸಮೋಸ ಅಲ್ಲ ಇದ್ರೆ ಅಲ್ಲೇ ಇಟ್ಕೊಳ್ಳಿ, ಬೇಡ ಪ್ಲೀಸ್ ಅಲ್ಲೇ ಇಟ್ಕೊಳ್ಳಿ. ನಿಮ್ಗೆ ಸಾಸ್ ಬೇಕಾದ್ರೆ ಮೇಲೆ ಬನ್ನಿ. ಕರ್ನಾಟಕ ಸರ್ಕಾರದವ್ರು ಹೇಳಿದ್ದಾರೆ ಗೋಬಿ ಕಲರ್ ಹಾಕ್ಬೇಡಿ, ಕಲರ್ ಹಾಕ್ಬೇಡಿ ಅಂತ. ನೀವು ಒಮ್ಮರ ಎಂಟು ಪ್ಲೇಟ್ ಗೋಬಿ ಆಗುವಷ್ಟು ಕಲರ್ ಹಾಕೊಂಡೇ ಬಂದಿದ್ದ. ಬರೇ ಆಗ್ದಿಂದ ಎಮ್ಮೆ ಓಡಿಸಿದಾಗ ಹೇ ಹೇ. ಈಗ ಒಂದು ಡೈಲ್ ಬಂದು ಕಾಲ್ ಗಂಟೆ ಆಯ್ತು, ಒಂದು ಡೈಲ್ ಡೈಲಾಗ್. ನಂಗೆ ಮಾತಾಡೋಕೆ ದುಡ್ಡು ಕೊಡು, ಸುಮ್ಮನಿದ್ರೆ ಬೊಜ್ಜೆ ಐತಿ ಅಂತ. ನೀನು ಮಾತಾಡ್ತಾ ನಾನು ಸುಮ್ಮನೆ ಇರ್ತೇನೆ.
ಎಲ್ಲ ನೆನಪೋಯ್ತ ಪಾಪ. ಎಂತದೋ ಸೀನು ಎಂತೆಲ್ಲ ಆಯ್ತು.
ಪ್ಲೀಸ್ ಪ್ಲೀಸ್, ನಾನು ಒಂದು ಮಾತಾಡ್ತೇನೆ, ನಾನು ಒಂದು ಒಂದು ಮಾತಾಡ್ತೇನೆ,
ಅವನ ಹೆಲ್ಪಿಗೆ ಮುದ್ಕ ಬಂದ ಕಾಣ್ತದೆ. ಅವನೇ ಮಾತಾಡೋದು ಕಾಣ್ತಲ್ಲಿ.
ನಾನು ಒಂದು ಮಾತಾಡ್ತೇನೆ.
ಮಾತಾಡ ಮಾತಾಡ.
ಸ್ಟೇಷನ್ ಅಲ್ಲಿ ಇವರು ಒಬ್ಬರೇ ಡ್ಯೂಟಿಗಿದ್ರು.
ಹಾ.
ಇದು ಕಂಪನಿ ಸ್ವಲ್ಪ ಅಡ್ಡ ಹೊಡಿತದೆ, ಅವನಲ್ಲ ಅವಳು. ಆ
ರಾಜಾ टोल गेट पे आ जा, बेंगलोर शाहकर मालिक मुझे अंदर बुलाया, दरवाजा लगाया. ತೆಂಗಿನಕಾಯಿ ಹೊಡೆದೇ ಹಾಕ್ದಲ್ಲ. ಫಸ್ಟ್ ಆಫ್ ಆಲ್ ಲಿಪ್ಟಿಕ್ ಹಚ್ಕೊಂಡು ಬಂದದ್ದೇ ತಪ್ಪು. ಇನ್ನೊಂದು ಪಾಪ ಮುದ್ಕ ಗೊಜ್ಜೆ ಆಯ್ತು ಅವನು. ಬಂದು ಬಂದು ಬುಟ್ಟಿಗೆ ಹಾಕೊಂಡದಲ್ದೆ ಮುತ್ಕೊಂಡು ಡಬಲ್ ಆಮ್ಲೆಟೇ ಹಾಕಿಬಿಟ್ಟ ಪಾಪ. ನಗರಬೇಡ. ನಾನು ಸೂಪರ್ ಇಸೋ ನೀನು ಪೆಟ್ಟು ಮೆಟ್ಟು ಟೊಮೆಟೊ ಬಿಸಾಕ್ತಿದ್ರಿ ಎಲ್ಲ ಹೊಟ್ಟೆ.
ಸುಮ್ಮನೆ ಇಲ್ಲ.
ನಂಗೆ ನಂಗೂ ಚೂ ಅಂದ್ರೆ ಅಲ್ಲಿ ಚೂ ಅಂದ್ರೆ ಎಂತ ಇಲ್ಲ, ಬಂದೆಲ್ಲ ಕೆಪೆ ಮೇಲೆ ಹೊಡಿತಾರೆ ನೀವು. ನೀನು ಮಾತಾಡ್ತಾ ಹೋದ್ರೆ ಸಾಸು ಹೊಟ್ಟೆ ಬೀಳುತ್ತೆ, ಜಾಗ್ರತೆ.
ಹೊರಗಡೆ ಜೀಪಲ್ಲಿ
ಹ್ಮ್.
ಹೊರಗಡೆ ಜೀಪಲ್ಲಿ ಎಸ್ I ಕೂತಿದ್ದಾರೆ. ಬಂದ ಮಾತಾಡಿ ಹೋದ. ಹೇಳಿ ಗೊತ್ತಾಯ್ತಾ? ಮಗ.
ವೆಂಕಟಪ್ಪ ನಾಯ್ಕ, ವೆಂಕಟಪ್ಪ ನಾಯ್ಕ, ಯಾವ್ದೋ ಒಂದು ನಾಯ್ಕ ಗೊತ್ತಲ್ಲ ಅಲ್ಲಿ ಅಂದಾಜು ಅಂದಾಜು ಮಾಡ್ತಿದ್ದೆ ನಾನು.
ಸೂರಪ್ಪ ನಾಯ್ಕ.
ಬಂದ ಇದಕ್ಕೆ ದರಿದ್ರದವ್ವ. ಇದೇನಿದು ಇದು ಗೊತ್ತಿತ್ತಾ? ಎರಡಲ್ಲ, ಐದು ಕೋಟಿ ಪ್ಲಸ್ ಮತ್ತು ಮೂರು ಕೋಟಿ, ಎಂಟು ಕೋಟಿ ಕನ್ನಡಿಗರ ಆಸ್ತಿ. ಮುಷ್ಟಿ ಹೊಡೆದು ಹೊಡೆದ ಅಂದ್ರೆ ಎದ್ದು ಬಂದು ಇತಿಹಾಸನೇ ಇಲ್ಲ. ಬೆಂಗಳೂರಲ್ಲಿ ನನ್ನ ಸಮಾಧಿ ಹೊಡಿತೀರಾ?
ಮತ್ತೆ ಆಡಲ್ಲ ಇವತ್ತು.
ಅವಳು ರೈಲ್ವೆ ಸ್ಟೇಷನ್ ರಾಣು ಮಂಡಲ, ಇವಳು ನಮ್ದು ಗರ್ಗರ್ ಮಂಡಲ.
ಗಂಡಸಿನ ವಯಸ್ಸಿನಲ್ಲಿ ಯಕ್ಷಗಾನ ಹಾಡನ್ನು ಹಾಡ್ತಾಳೆ. ಹಾಡು ಮಗ.
ಶ್ರೀ ಗಣಾಧಿಪತೇ ನಮಃ. ಮಾನ್ಯವಳು ವರುಣಾದ ಮನೆಪತಿ ದ್ವಂದ್ವಗಾರತನಾಗಿ ಕವಿಗಳ ಕಂದಣದ ಬಲವಂತ ಏದವನು ಕದಾಮೃತವ. ಅಯ್ಯೋ ದೇವರೇ, ಗಿರಾಕಿಯೇ ಇಲ್ಲ ಎಂಬಿ ಪುಣ್ಯ ಕದಾಮೃತವನ್ನು ಆಡಿ ತೋರಿಸಲಿದ್ದರೆ ಸತೀಶ್ಮಯ ಕೊಳ್ಳಪ್ಪ ಮಾರ್ಮಿತು ಕುಂದಾಪುರ. ಆ ಆ
ವಸೂಲಿ ಬಂದ, ಹಾಡು ಹೇಳಲಿಕ್ಕೆ ಬಂದ ಮಾರ. ಹಿಂದೆ ಇದ್ದ ಮರ ಕರ್ನಾಟಕ ಬ್ಯಾಂಕ್. ಅದು ನಿನ್ನೆ ಹ್ಯಾಪಿ ಬರ್ಡೇನ? ಯಾರ ಬಹುಶಃ ನಿಂಗೆ ಓದ್ಲಿಕ್ಕೆ, ಕನ್ನಡ ಓದ್ಲಿಕ್ಕೆ ಬರುವುದಿಲ್ಲ, ಹ್ಯಾಪಿ ಬರ್ಡೇನಾ?
ಹುಟ್ಟಿದಪ್ಪ ಹೋಟೆಲ್ ಅಪ್ಪಣ್ಣ.
ಯಾರು ಹೇಳಿದ? ಮೂಗಿಗೆ ಹತ್ತಿ ಹಾಕಿದೆ ಯಾಕೆ?
ಅದು ಹೈವೇ ನಿಲ್ಸುದಲ್ಲ, ಮೂಗೊಳಗೆಲ್ಲ ಧೂಳು ಹೋಗ್ಬಾರ್ದು ಅಂತ ಐಡಿಯಾ ಕೊಟ್ಟದವ.
ಬೊಜ್ಜ ಐಡಿಯಾ ಎಷ್ಟು ತಗೊಂಡ?
ಚೀಪ್ ಹತ್ತು ಸಾವಿರ ರೂಪಾಯಿ ಮಾಡಿ ಕೊಟ್ಟಿದ್ದ.
ಬೇರೆ ಹದಿನೈದು ಆಗ್ತಿತ್ತು, ಹತ್ತಲ್ಲಿ ಮಾಡಿ ಕೊಟ್ಟೆ.
ನಾವು ಮಾಡ್ರಿ ಏಳ್ನೂರು ರೂಪಾಯಿ ಆಗ್ತಿತ್ತಲ್ಲ ಮಾರಾಯ. ಯಾರಿ ಮಂಗ ಮಾಡ್ತಿದ್ದೆ? ಅದು ಓದ್ಲಿಕ್ಕೆ ಬರುದಿಲ್ಲ ನಿಂಗೆ. ಮತ್ತೆ ಸಾಫ್ಟ್ವೇರ್ ಇಂಜಿನಿಯರ್, ಕನ್ನಡ ಶಾಲೆಗೆ ಹೋಗ. ದರಿದ್ರದ ಇದು ಯಾರ ಹತ್ರ ಮಕ್ಳ ಹತ್ರ ಕೇಳೋದು ಎಂತದ್ದು? ಹುಡ್ತಾ ಬ್ಯಾನರ್ ಒಂದು ಎಂತೈತು ನೋಡ. ಅವ ಹೇಳ್ ತಗೋಣ, ಅಪ್ಪಣ್ಣ ಸಾಯ್ಲಿ ಅವ. ಆ, ನಿಂಗೆ ಬರ್ದದ್ದು ಗೊತ್ತಾಗೋದಿಲ್ಲ, ಮ್ಯೂಸಿಕ್ ಕೇಳಿ ಆದ್ರೂ ಗೊತ್ತಾಗತ್ತಾ? ಹಾ, ನಿಂತ್ಕೋ, ಕೈ ಮುಗೀರಿ, ಮ್ಯೂಸಿಕ್ ಹಾಕಿ ಗೊತ್ತಾಗತ್ತ ನೋಡು.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ.
Happy birthday to you, happy birthday to you, happy birthday to you ಅಪ್ಪ.